ಆಚರಿಸ್ತಾ ಏನಿವತ್ತು ನಮ್ಮ ಶಾಲೆಯಲ್ಲಿ ಒಂದು ಮಕ್ಕಳ ದಿನಾಚರಣೆ, ನಂತರ ಮಾತೃಪೂಜೆಯನ್ನ ಹಮ್ಮಿಕೊಂಡಿದ್ವಿ. ನೀವೆಲ್ಲರೂ ಬಂದು ಸಹಕಾರ ಕೊಟ್ಟಿದ್ರೆ ನಿಜವಾಗ್ಲೂ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೊದಲಿಗೆ ಯಾಕೆ ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಈ ಒಂದು ಕಾರ್ತಿಕ್ ಮಾಸದಲ್ಲೇ ನಾವು ಆಯೋಜಿಸ್ತೀವಿ ಅಂದ್ರೆ, ತಾಯಿಯ ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕೆಂದ್ರೆ ತಂದೆಗಿಂತ ತಾಯಿಯ ಮಹತ್ವ ಮಕ್ಕಳ ಬೆಳವಣಿಗೆಯಲ್ಲಿ ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ಒಂದು ಚಿಕ್ಕ ಉದಾಹರಣೆ ಒಂದು ಕೊಡ್ತೀನಿ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಿಮ್ಗೆ ಮಹಾಭಾರತ ಸ್ವಲ್ಪ ಗೊತ್ತಿರ್ತದೆ. ಯಾಕೆಂದ್ರೆ ಮೊದಲು ಕಾಲದಲ್ಲಾದ್ರೆ ನಮ್ಮ ಟಿವಿಗಳಲ್ಲಿ ಬರೀ ರಾಮಾಯಣ ಮಹಾಭಾರತ ಮಾತ್ರನೇ ಬರ್ತಾ ಇತ್ತು, ಅಥವಾ ದೂರದರ್ಶನ ನ್ಯೂಸ್ ಚಾನೆಲ್ ಬರ್ತಾ ಇತ್ತು. ಈಗ ಅವೆರಡು ಬಿಟ್ಟು ಮಿಕ್ಕಿದ ಎಲ್ಲಾ ಪ್ರೋಗ್ರಾಮ್ಸು ಬರ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಮಕ್ಕಳಿಗೆ ರಾಮಾಯಣ ಮತ್ತು ಮಹಾಭಾರತದ ಅರಿವು ಮೂಡಿಸೋದು ತಂದೆ ತಾಯಿಯ ತುಂಬಾ ಮುಖ್ಯವಾಗಿರ್ತಕ್ಕಂಥ ಒಂದು ಕೆಲಸ. ಯಾಕೆ ಹೇಳ್ತೀನಪ್ಪ ಅಂದ್ರೆ, ತಾಯಿಯ ಪಾತ್ರ ಮಕ್ಕಳ ಬೆಳವಣಿಗೆಯಲ್ಲಿ ಎಷ್ಟು ಮುಖ್ಯ ಅಂತಂದ್ರೆ, ಮಹಾಭಾರತದಲ್ಲಿ ಒಂದು ಚಿಕ್ಕ ಒಂದು ಸನ್ನಿವೇಶ ಒಂದು ಹೇಳ್ತೀನಿ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಮಹಾಭಾರತದಲ್ಲಿ ಕುರುಕ್ಷೇತ್ರ ಒಂದು ದೊಡ್ಡ ಮಹಾಯುದ್ಧ. ಆ ಒಂದು ಕುರುಕ್ಷೇತ್ರದಲ್ಲಿ ಸುಮಾರು ಜನ ಅವ್ರ ಪ್ರಾಣವನ್ನೇ ಕಳ್ಕೊಳ್ತಾರೆ. ಅದರಲ್ಲಿ ಅತಿ ಮುಖ್ಯವಾಗಿ ಕೌರವರು. ಕೌರವರನ್ನೆಲ್ಲ ಕಳ್ಕೊಂಡಂತ ತಾಯಿ ಗಾಂಧಾರಿ ತುಂಬಾ ಪಶ್ಚಾತ್ತಾಪದಿಂದ ಕಣ್ಣಲ್ಲಿ ನೀರು ಹಾಕೊಂಡು ಬಂದು ಕೃಷ್ಣನ ಮುಂದೆ ನಿಲ್ತಾರೆ. ಅದೇ ಸಮಯದಲ್ಲಿ ಅಲ್ಲಿ ಕುಂತಿನೂ ಇರ್ತಾರೆ. ನಿಮ್ಗೆಲ್ಲ ಗೊತ್ತಿದೆ, ಕುಂತಿ ಬಂದು ಪಾಂಡವರ ತಾಯಿ, ಕೌರವರ ತಾಯಿ ಯಾರಪ್ಪ ಅಂದ್ರೆ ಗಾಂಧಾರಿ. ಕೃಷ್ಣನನ್ನ ಕೇಳ್ತಾರೆ, ಕೃಷ್ಣ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಕೃಷ್ಣನನ್ನ ಜಗತ್ತೆಲ್ಲ ಬೈತಾರೆ, ಯಾಕೆಂದ್ರೆ ತುಂಬಾ ಮೋಸಗಾರರ ಅಂತ. ಆದ್ರೆ ಗಾಂಧಾರಿ ತುಂಬಾ ಆರಾಧ್ಯ ದೈವವಾಗಿ ಪೂಜೆ ಮಾಡ್ತಾ ಇರ್ತಾರೆ ಕೃಷ್ಣನನ್ನ. ನಾನು ನಿನಗೆ ಕಲ್ಲು ಮತ್ತೆ ಮುಳ್ಳಿನೆಲ್ಲ ಪೂಜೆ ಮಾಡ್ಲಿಲ್ಲ, ಅಥವಾ ಕುಂತಿ ಮಾತೆ ನಿನ್ಗೇನ್ ಹೂವು ಹಣ್ಣಲ್ಲಿ ಪೂಜೆ ಮಾಡ್ಲಿಲ್ಲ, ನಾನು ಸಹ ಹಣ್ಣು ಹಂಪಲದಿಂದನೇ ಪೂಜೆ ಮಾಡಿದ್ದು. ಆದ್ರೆ ಕುಂತಿಗ್ ಮಾತ್ರ ಯಾಕೆ ಅಷ್ಟೊಂದು ಒಳ್ಳೆಯ ಮಕ್ಕಳನ್ನ ಕೊಟ್ಟೆ, ನನಗ್ಯಾಕೆ ಇಂಥ ಕೆಟ್ಟ ಮಕ್ಕಳನ್ನ ಕೊಟ್ಟೆ ಅಂತ ಕೇಳ್ತಾರೆ. ಇದಕ್ಕೆ ಪರಿಹಾರ ನೀವೆಲ್ಲ ಗಮನಿಸಬೇಕು. ಎಲ್ಲ ತಾಯಂದ್ರು ನಿಜವಾಗ್ಲೂ ಈ ಒಂದು ಗಮನಿಸ್ರಿ, ನೀವೊಂದು ಆ ಒಂದು ಸಿಚುವೇಶನ್ಗೆ ಹೋಗೋ ಒಂದು ಪ್ರಯತ್ನ ಮಾಡಿ. ಆ ಒಂದು ಸಮಯದಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾರೆ, ತಾಯಿ, ಕೌರವರಾಗ್ಲಿ ಪಾಂಡವರಾಗ್ಲಿ ಬೆಳೆದಿದ್ದು ಒಂದೇ ಜಾಗದಲ್ಲಿ, ಅವ್ರಿಗೆ ವಿದ್ಯಾಭ್ಯಾಸ ಆಟ ಪಾಠಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾರು? ಭೀಷ್ಮ ಮತ್ತೆ ದ್ರೋಣಾಚಾರ್ಯ. ಇವರಿಬ್ಬರಿಗೂ ಇವರಿಬ್ರು ಸಹ ಪಾಂಡವರಿಗೂ ಮತ್ತೆ ಕೌರವರಿಗೂ ಸಮಾನವಾಗಿ ಎಲ್ಲಾ ವಿದ್ಯೆಗಳನ್ನ ತಿಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಅವರಲ್ಲಿ ಹರಿಯುವಂತ ರಕ್ತ ಒಂದೇ, ವಂಶ ಒಂದೇ.
ಅವರ ಕುಲ ಕೂಡ ಒಂದೇ. ಕೃಷ್ಣ ಪರಮಾತ್ಮ ಗಾಂಧಾರಿಗೆ ಹೇಳೋ ಮಾತು, ಒಂದೇ ವಂಶದವರು, ಒಂದೇ ರಕ್ತ ಇರ್ತಕ್ಕಂಥವ್ರು, ಬೆಳೆದಂತ ಜಾಗ ಎಲ್ಲ ಒಂದೇ, ಪಾಂಡವರಾಗ್ಲಿ ಕೌರವರಾಗ್ಲಿ. ಆದ್ರೆ ಇಲ್ಲಿ ವ್ಯತ್ಯಾಸ ಆಗಿದ್ದು ಅಂದ್ರೆ ಕುಂತಿ ಮತ್ತೆ ಗಾಂಧಾರಿ ಇಬ್ಬರ ತಾಯಿಯ ಬೆಳವಣಿಗೆ ಎಲ್ಲ ವ್ಯತ್ಯಾಸ. ಏನೋ ಮಕ್ಕಳೆಲ್ಲ ಬೆಳೆಸುವಂತ ಅದ್ರಲ್ಲಿ ಹೆಂಗಪ್ಪ ಅಂದ್ರೆ, ಗಾಂಧಾರಿ ತನ್ನ ಗಂಡನ ಮನೆಗೆ ಹೋದಾಗ ಗಂಡ ಕಣ್ಣಿಲ್ದೇ ಇದ್ದಾಗ ಗಂಡ ನೋಡದೆ ಇರ್ತಕ್ಕಂಥ ಸಂಪತ್ತನ್ನಾಗ್ಲಿ ಐಶ್ವರ್ಯನಾಗ್ಲಿ ಪ್ರಪಂಚವನ್ನಾಗ್ಲಿ ನಾನ್ಯಾಕೆ ನೋಡ್ಲಿ ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಳ್ತಾರೆ. ಯಾರು? ಗಾಂಧಾರಿ ಬಟ್ಟೆ ಕಟ್ಕೊಳ್ತಾರೆ. ಯಾವಾಗ ಬಟ್ಟೆ ಕಟ್ಕೊಂಡು ಗಾಂಧಾರಿ ತನ್ನ ಮಕ್ಕಳನ್ನ ನೋಡೋದಿಲ್ವೋ ಆ ಮಕ್ಕಳು ಏನು ನೂರು ಜನ ಗಂಡು ಮಕ್ಕಳು ಒಂದು ಹೆಣ್ಮಗು ಕುಂತಿಗೆ, ಆ ಮಕ್ಕಳು ನೋಡ್ಬಾರ್ದನ್ನ ನೋಡ್ತಾರೆ, ಮಾಡಬಾರ್ದನ್ನೆಲ್ಲ ಮಾಡ್ತಾರೆ, ಯಾರು ಸವಾಸ ಮಾಡ್ಬೇಕೋ ಆ ಅವ್ರ ಜೊತೆ ಸವಾಸ ಮಾಡ್ತಾರೆ. ಆದ್ರೆ ವಯಸ್ಸು ವರ್ಷ ಕುಂತಿ ಕುಂತಿ ಮಾತೆ ತನ್ನ ಗಂಡನನ್ನ ಕಳ್ಕೊಂಡ ಆದ ನಂತರ ಗಂಡ ಮತ್ತು ತಂದೆ ಮತ್ತೆ ತಾಯಿಯ ಇಬ್ಬರ ಪಾತ್ರವನ್ನ ಕುಂತಿ ತುಂಬಾ ಶ್ರೇಷ್ಠವಾಗಿ ಅದನ್ನ ನಿಭಾಯಿಸ್ತಾರೆ. ಹೆಂಗಪ್ಪ ಅಂದ್ರೆ ಕಣ್ಣಿಗೆ ಎಣ್ಣೆಯನ್ನು ಹಾಕೊಂಡು ಪ್ರತಿದಿನ ಅವರ ಮಕ್ಕಳು ಮಾಡುವಂತ ಕೆಲಸಗಳನ್ನ ಪ್ರತಿಯೊಂದು ದಿನಾನೂ ಯೋಚಿಸ್ತಾ ಇರ್ತಾರೆ, ಮಾ ಅದನ್ನ ಗಮನಿಸ್ತಾ ಇರ್ತಾರೆ. ಅದರಲ್ಲಿ ಮೊದಲನೇ ಮಗ ನಿಮ್ಗೆ ಗೊತ್ತಿದೆ, ಧರ್ಮರಾಯ. ಧರ್ಮರಾಯ ಅವರ ಆದ ನಂತರ ನಾಲ್ಕು ಜನ ಮಕ್ಕಳನ್ನ ಧರ್ಮರಾಯ ಅವರ ಧರ್ಮ ಇದರಲ್ಲೇ ನಡ್ಸ್ಕೊಂಡು ಬರ್ತಾರೆ. ಈ ಒಂದು ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಕೌರವನ್ನೆಲ್ಲರನ್ನೂ ಕಳ್ಕೊಂಡ ನಂತರ ಏನು ಪಾಂಡವರು ಆ ಕುರುಕ್ಷೇತ್ರದಲ್ಲಿ ಒಂದು ಕಡೆ ಸಾವು ನೋವು, ಇನ್ನೊಂದು ಕಡೆ ಧರ್ಮ, ಎರಡೂನು ಪ್ರತಿಪಾದಿಸ್ತದೆ ಕುರುಕ್ಷೇತ್ರದಲ್ಲಿ. ಯಾಕೆ ಈ ಮಾತು ಹೇಳ್ತಾರೆ ಅಂದ್ರೆ, ಕೃಷ್ಣ ಪರಮಾತ್ಮ ಮಕ್ಕಳ ಬೆಳವಣಿಗೆ ಸಮಯದಲ್ಲಿ ತಾಯಿ ಆದಂತವರು ಪ್ರತಿ ಒಂದು ಕ್ಷಣ ಪ್ರತಿಯೊಂದು ದಿನ ಮಕ್ಕಳು ಯಾವ ರೀತಿ ಬೆಳೀತಾ ಇದ್ದಾರೆ, ಯಾರ ಜೊತೆ ಸೇರ್ತಾ ಇದ್ದಾರೆ ಅದನ್ನ ನೋಡೋದು ತುಂಬಾ ಮುಖ್ಯವಾಗಿರ್ತದೆ. ಈ ಒಂದು ಎರಡು ಮಾತು, ಒಂದು ಉದಾಹರಣೆ, ಮಹಾಭಾರತದ ಒಂದು ಉದಾಹರಣೆ ಹೇಳಿ ಈ ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ಈ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.